ನಮಸ್ಕಾರ, ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಹೇಗಿದ್ದೀರಿ? ನಾನು ಏನೋ ಒಂದು ವಿಷಯವನ್ನು ಹೇಳಬೇಕು. ಅದಕ್ಕೂ ಮುಂಚೆ ಕೆಲವು ಅಶರೀರ ವಾಣಿ ಇದೆ, ಅದನ್ನು ಕೇಳ್ಕೊಂಬಂದ್ಬಿಡಿ.
ಏನಪ್ಪಾ ಸ್ನೇಹಿತ, ಏನ್ ಮಾಡ್ತಾ ಇದೀಯ? ಹೆಂಗೋ ನೆಮ್ಮದಿಯಾಗಿದ್ದಲ್ಲಯ್ಯಪ್ಪ. ಆ, ಈ ಕಾಲದಲ್ಲಿ ಯಾರು ಪುಸ್ತಕ ತಗೋತಾರಪ್ಪ? ಎಲ್ಲಾರು ಎರಡೆರಡು ಮೊಬೈಲ್ ಇಟ್ಕೊಂಡು ಕೈಯಲ್ಲಿ ಓಡಾಡ್ತಾ ಇರುವಾಗ ಆ ಏನಕ್ಕೆ ಈ ದುಸ್ಸಾಹಸ ಕೈ ಹಾಕ್ತು ಅಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ ಮಿತ್ರ. ಬೇಜಾರು ಮಾಡ್ಕೋಬೇಡ.
ಕೇಳ್ಕೊಂಬಂದ್ರಲ್ಲ? ಎಸ್. ನಾನು ಎರಡು ವರ್ಷದ ಹಿಂದೆ ಸಾಹಿತ್ಯ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಬಹುತೇಕ ನನ್ನ ಹಿತೈಷಿಗಳು ಹೇಳಿದ ಮಾತು, ಅದರಲ್ಲಿ ನಾನು ತಪ್ಪು ಹುಡುಕ್ತಿಲ್ಲ ಈಗ. ಅವರು ಹಾಗೆ ಹೇಳಿದ್ರಿಂದಲೇ ನಾನೊಂದಷ್ಟು ಎಚ್ಚರಿಕೆಯ ಹೆಜ್ಜೆಗಳನ್ನು ದಾಖಲಿಸಲಿಕ್ಕೆ ಸಾಧ್ಯವಾಯಿತು ಮತ್ತು ಈ ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಯಿತು. ಏನೇ ವಿಡಿಯೋ ಅಂದರೆ ಒಂದು ಒಳ್ಳೆಯ ಸಾಧನೆಯನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಏನದು ಅಂತಂದರೆ, ಪುಸ್ತಕ ಕ್ಷೇತ್ರದಲ್ಲಿ ಹಣ ಇಲ್ಲ ಅಥವಾ ಪುಸ್ತಕಗಳನ್ನು ಓದುವವರಿಲ್ಲ ಅನ್ನುವವರ ನಡುವೆ ನಿಂತು ನಾವೊಂದು ಮೈಲಿಗಲ್ಲನ್ನು ಸ್ಥಾಪಿಸಿದ್ವಿ. ಅದೇನು ಅಂತಂದರೆ,
ನಾವು ಪ್ರತಿ ಏಪ್ರಿಲಲ್ಲೂ ಒಂದು ಸುದ್ದಿಯನ್ನ ಓದಿಯೇ ಓದಿರ್ತೀವಿ. ಅದೇನು ಅಂದ್ರೆ, ಆ ಬ್ಯಾಂಕ್ ಇಷ್ಟು ವಹಿವಾಟು ಮಾಡ್ತಂತೆ, ಈ ಸಾಫ್ಟ್ವೇರ್ ಕಂಪನಿ ಇಷ್ಟು ಪ್ರಾಫಿಟ್ ಮಾಡ್ತಂತೆ, ಅದ್ಯಾವುದೋ ಟ್ರಾವೆಲ್ಸ್ ಕಂಪನಿ ಹೀಗಾಯ್ತಂತೆ ಹಾಗಾಯ್ತಂತೆ ಅಂತ. ಆದ್ರೆ ಯಾವತ್ತಾದ್ರೂ ಪುಸ್ತಕ ಲೋಕದ ಬಗ್ಗೆ ಅಂತಹದ್ದೊಂದು ಸುದ್ದಿಯನ್ನ ಓದಿದೀವ? ಅದರ ಆದಾಯದ ಬಗ್ಗೆ, ವಹಿವಾಟು ಬಗ್ಗೆ ಕೇಳಿದ್ದೀವ? ಇಲ್ವೇ? ಅದು ಒಂದು ವಿಷಯವೇ ಅಲ್ಲ ಅನ್ನುವ ರೀತಿ ಮರೆತು ಬಿಟ್ಟಿದ್ದೀವಿ.
ಈ ಕಾರಣಕ್ಕೆ ವೀರಲೋಕದ ಈ ಒಂದು ಅನೌನ್ಸ್ಮೆಂಟ್ ಏನಿದೆ ಇದು ಬಹಳ ಮಹತ್ವಪೂರ್ಣವಾದದ್ದು ಅಂತ ನಂಬಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಲ್ಲಿ ಹಣಕಾಸಿನ ವರ್ಷದಲ್ಲಿ ವೀರಲೋಕ ಎಷ್ಟು ವಹಿವಾಟು ಮಾಡಿದೆ ಗೊತ್ತಾ? Any guess? ಬರೋಬ್ಬರಿ ಒಂದು ಕೋಟಿ ಮೂವತ್ತೆರಡು ಲಕ್ಷ ವಹಿವಾಟು ಮಾಡಿದೆ. ಯಾವ ಜಾಗದಲ್ಲಿ ಪುಸ್ತಕಗಳಿಗೆ ಓದುಗರಿಲ್ಲವೋ ಅಂತಹ ಜಾಗದಲ್ಲಿ ನಿಂತು ಇದೊಂದು ಸಾಧನೆಯನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಮೆಚ್ಚುಗೆಗಳಿಗೆ ನಾವು ಅರ್ಹರಾಗಿದ್ದೇವೆ ಅಂತ ನಂಬಿದ್ದೇನೆ. ಒಂದು ಕೋಟಿ ಮೂವತ್ತೆರಡು ಲಕ್ಷ ಒಂದೆರಡು ವರ್ಷದ ಸಂಸ್ಥೆ ವಹಿವಾಟು ಮಾಡಿದೆ ಅಂತಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ಆದಾಯ ಅಂದ್ಕೊಂಡು ಕೂಡ ವೀರಲೋಕ ಸಂಪಾದನೆ ಮಾಡಿರ್ಬೋದು. ಎಷ್ಟು ಸಂಪಾದನೆ ಮಾಡಿದೆ? ಆ ಸಂಪಾದನೆಯಲ್ಲಿ ಹತ್ತು ಜನ ಹುಡುಗರಿಗೆ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಟ್ಟಿದೆ. ಸೊ ಈಗ ನನ್ನ ಉದ್ದೇಶ ಇಷ್ಟೇನಾ ಅಂತಂದರೆ ಇದರ ಒಂದು ಸಾಮರ್ಥ್ಯ ಇಲ್ಲ. ಆದರೆ ಪುಸ್ತಕ ಕ್ಷೇತ್ರದಲ್ಲಿ ಮಾತ್ರ ಪ್ರಯೋಗಗಳೇ ಇಲ್ಲ, ಹೊಸಬರೇ ಬರ್ತಿಲ್ಲ ಇಲ್ಲಿಗೆ, ಯಾಕೆ ಹೀಗೆ ಅಂತ. ಸೊ ಆ ಕಾರಣಕ್ಕೆ ಹೊಸಬರು ಈ ಕಡೆಗೂ ಬನ್ನಿ. ಒಂದು ಕೋಟಿ ಮೂವತ್ತೆರಡು ಲಕ್ಷ ಒಂದೆರಡು ವರ್ಷದ ಸಂಸ್ಥೆ ವಹಿವಾಟು ಮಾಡಿದೆ ಅಂತಂದರೆ ಬೇರೆಯವರು ಇದ್ರ ಕಡೆ ಗಮನ ಕೊಡಿ.
ಇವತ್ತು ನಾನು ನನ್ನ ಸ್ನೇಹಿತರು ಸೇರಿಕೊಂಡು ಒಂದು ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ಒಂದು ಹೋಟೆಲ್ ಮಾಡಿದ್ವಿ. ಅದರ ವಹಿವಾಟು ಎಷ್ಟಾಗ್ತಿತ್ತು ಗೊತ್ತಾ? ವರ್ಷಕ್ಕೆ ಬರೀ ಹತ್ತರಿಂದ ಹನ್ನೆರಡು ಲಕ್ಷ. ಅದಕ್ಕಿಂತ ಪುಸ್ತಕೋದ್ಯಮ ಚೆನ್ನಾಗಿದೆಯಲ್ಲ. ಆದರೂ ಈ ಕಡೆಗೆ ಯಾರೂ ಬರ್ತಿಲ್ಲ. ಯಾಕೆ ಅಂತಂದರೆ ಇದು ಇಲ್ಲಿ ಪುಸ್ತಕಗಳು ಮಾರಾಟ ಆಗಲ್ಲ, ಇಲ್ಲಿ ಓದುಗರಿಲ್ಲ, ಕನ್ನಡ ಸಾಹಿತ್ಯಕ್ಕೆ ಭವಿಷ್ಯ ಇಲ್ಲ, ಈ ಥರದ್ದೆಲ್ಲ ಹೇಳಿ ಹೇಳಿ ನಂಬಿಸ್ಬಿಟ್ಟಿದ್ದಾರೆ. ಇಲ್ಲ, ಇಲ್ಲೂ ದುಡ್ಡಿದೆ, ದಯವಿಟ್ಟು ಬನ್ನಿ. ನೆನಪಿಡಿ, ಈ ಒಂದು ಕೋಟಿ ಮೂವತ್ತೆರಡು ಲಕ್ಷದಲ್ಲಿ ಬರೀ ನೈಜ ಸಾಹಿತ್ಯ ಮಾತ್ರ ಮಾರಾಟ ಆಗಿರೋದು. ನಾವಿನ್ನೂ ಟೆಕ್ಸ್ಟ್ ಬುಕ್ ಪ್ರಿಂಟ್ ಮಾಡ್ಬೋದಾಗಿತ್ತು, ನೋಟ್ ಪುಸ್ತಕ ಪ್ರಿಂಟ್ ಮಾಡ್ಬೋದಾಗಿತ್ತು, ಶಾಲೆಗಳ ಆರ್ಡ್ರ್ ತೊಗೋಬೋದಾಗಿತ್ತು, ಲಾಬಿ ಮಾಡಬಹುದಾಗಿತ್ತು, ಸರ್ಕಾರದ ಟೆಂಡರ್ಗಳನ್ನು ತಗೋಬೋದಾಗಿತ್ತು, ತಗೋಬಹುದಿತ್ತು. ಆದರೆ ಬರೀ ಇಷ್ಟಕ್ಕೆ ಇಷ್ಟ ಆಗಿದೆ ಅಂತಂದರೆ ಅದೆಲ್ಲ ಮಾಡಿದರೆ ಎಷ್ಟಾಗುತ್ತೆ ಅಂತ ಆ ಅಂದಾಜು ನಿಮಗೆ ಬಿಡ್ತೀನಿ. ಆದ್ದರಿಂದ ಹೊಸಬರು ದಯವಿಟ್ಟು ಈ ಕ್ಷೇತ್ರಕ್ಕೆ ಬನ್ನಿ ಅಂತ ಕೈ ಮುಗಿದು ಕೇಳಿಕೊಳ್ಳೋದು ಒಂದು ಉದ್ದೇಶ. ಎರಡನೇ ಉದ್ದೇಶ ಏನಂತಂದರೆ, ಒಂದು ಪೆಪ್ಪರ್ಮೆಂಟ್ ನಿಮ್ಮೂರ ಅಂಗಡಿಗೆ ಬರುತ್ತಲ್ಲ, ಹೇಗೆ ಬರುತ್ತೆ, ಅದನ್ನು ಯಾರು ತಯಾರು ಮಾಡ್ತಾರೆ? ಆದರೆ ನೋಡಿ, ಅದಕ್ಕೊಂದು ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಇದೆ, ಅದರ ನೆಟ್ವರ್ಕ್ ಎಷ್ಟು ಅದ್ಭುತವಾಗಿದೆ. ಆ ಪೆಪ್ಪರ್ಮೆಂಟ್ಗಿರುವಂತಹ ನೆಟ್ವರ್ಕು ಕನ್ನಡ ಪುಸ್ತಕಗಳಿಗಿಲ್ವಲ್ರಿ? ಇದು ನನ್ನನ್ನು ಬಾಧಿಸುವಂಥ ವಿಷಯ. ಅದಕ್ಕೆ ನಾನು ನಿಮ್ಮಲ್ಲಿ ಒಂದು ಸಹಾಯ ಯಾಚಿಸ್ತಾ ಇದ್ದೀನಿ. ದಯವಿಟ್ಟು ಸ್ತ್ರೀ ಶಕ್ತಿ ಸಂಘಗಳನ್ನು ಕನೆಕ್ಟ್ ಮಾಡಿಕೊಡಿ. ಅವರು ನಮ್ಮ ಅದ್ಭುತವಾದ ಒಂದು ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಗ್ತಾರೆ ಕನ್ನಡ ಪುಸ್ತಕಗಳಿಗೆ. ಮತ್ತು ಅವರೇನು ಸುಮ್ಮನೆ ಮಾಡಬೇಕಿಲ್ಲ, ಕನ್ನಡ ಪುಸ್ತಕಗಳ ಮೇಲೆ ಶೇಕಡ ನಲವತ್ತರಷ್ಟು ರಿಯಾಯಿತಿ ಸಿಗುತ್ತೆ. ಸಪೋಸ್ ಅವರೊಂದು ಇನ್ನೂರು ರೂಪಾಯಿ ಬೆಲೆಯ ನೂರು ಪುಸ್ತಕ ಮಾರಾಟ ಮಾಡಿದರು ಅಂದರೆ ಅವರಿಗೆ ಎಂಟು ಸಾವಿರ ರೂಪಾಯಿ ಆದಾಯ ಬರುತ್ತೆ. ಆದ್ದರಿಂದ ಸ್ತ್ರೀ ಶಕ್ತಿ ಸಂಘಗಳು ಬಂದರೆ ಪ್ರತಿ ಹಳ್ಳಿಗೂ ಕೂಡ ನಾವೊಂದು ತಿಂಗಳಿಗೆ ಒಂದಷ್ಟು ಪುಸ್ತಕವನ್ನು ಓದೋರಿಗೆ ನೇರವಾಗಿ ತಲುಪಿಸುವಂಥ ಆಗುತ್ತೆ. ಅದರಿಂದ ಈ ಸ್ಕ್ ತೆರೆ ಮೇಲೆ ಬರ್ತಾರಂತಹ ನಂಬರ್ಗೆ ಫೋನ್ ಮಾಡಿ ನಿಮ್ಮೂರಿನ ಸ್ತ್ರೀ ಶಕ್ತಿ ಸಂಘಗಳನ್ನು ಸಂಪರ್ಕ ಮಾಡಿಕೊಡಿ. ಸೊ ಅದಾದ ಮೇಲೆ ನಿಮ್ಗೆ ಯಾರೂ ಸಂಪರ್ಕ ಇಲ್ಲಾಂದರೆ ಅಟ್ಲೀಸ್ಟ್ ಈ ವಿಡಿಯೋವನ್ನು ಶೇರ್ ಮಾಡಿ. ಕನ್ನಡ ಪುಸ್ತಕಗಳಿಗೆ ಒಂದು ದೊಡ್ಡ ಮಾರುಕಟ್ಟೆ ಸಿಗಬೇಕಾಗಿದೆ. ಯಾಕೆಂತಂದರೆ ಕನ್ನಡ ಪುಸ್ತಕಗಳು ಅಂದರೆ ಕನ್ನಡವನ್ನು ಬೇರು ಮಟ್ಟದಲ್ಲಿಯೇ ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನ. ಸೊ ಈ ಕಾರಣಕ್ಕೆ ಈ ಮನವಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. Thank you.